ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯ ದೈವ ವಿಶ್ವಾಸಿ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮತ್ತು Calvary ವಾಗ್ದಾನ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮತ್ತು ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ತನ್ನ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರನ್ನ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಯೆಶಾಯ 54ನೇ ಅಧ್ಯಾಯ 17ನೇ ವಚನ, ನಿನ್ನನ್ನು ಎದುರಿಸಲು ಕಲ್ಪಿಸಿದ ಯಾವ ಆಯುಧವು ಜಯಿಸದು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮಗೆ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ನಮ್ಮೆಲ್ಲರ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ನಿನ್ನನ್ನು ಎದುರಿಸಲು ಕಲ್ಪಿಸುವ ಯಾವ ಆಯುಧವು ಜಯಿಸದು ಎಂಬುದಾಗಿ ಪ್ರಿಯರೇ. ಹಾಲೆಲೂಯ. ಪ್ರಿಯರೇ, ನಮ್ಮನ್ನು ನಿಮ್ಮನ್ನು ಎದುರಿಸಲು ಯಾವ ಆಯುಧವು ನಮ್ಗೆ ಏನು ಮಾಡ್ಲಕ್ ಸಾಧ್ಯ ಇಲ್ಲ ಪ್ರಿಯ. ಯಾಕಂದ್ರೆ ಸರ್ವಶಕ್ತನಾದ ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮ ನಿಮ್ಮ ಜೊತೆಲಿರುವಾಗ ಪ್ರಿಯರೇ, ನಮಗೆ ಎದುರಿಸಲು ಯಾವ ಸಂಕಲ್ಪಿಸಿದ ಆಯುಧಗಳು ನಮ್ಗೆ ಏನು ಮಾಡಕ್ ಸಾಧ್ಯ ಇಲ್ಲ ಪ್ರಿಯರೇ. ಇಸ್ರಾಯೇಲ್ ಜನಗೆ ದೇವರು ವಾಗ್ದಾನ ಮಾಡ್ತಿದ್ರೆ, ನಿಮಗೆ ಎದುರಾಗುವಂತ, ನಿಮಗೆ ಸಂಕಲ್ಪಿಸುವಂತ ಯಾವ ಹೋರಾಟಗಳು, ಯಾವ ಸಮಸ್ಯೆಗಳು ನಿಮ್ಗೆ ಏನು ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನಾನು ನಿಮ್ಮ ಜೊತೆಲಿದ್ದೇನೆ, ನೀವು ಭಯ ಪಡಬೇಡಿರಿ ಎಂಬುದಾಗಿ ಪ್ರಿಯರೇ. ಹಾಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಯಾವ ವಿರೋಧಗಳು, ಯಾವ ಹೋರಾಟಗಳು, ಯಾವಾಗ ನಮ್ಗೆ ಎದುರಾಗುವಂತ ಪ್ರತಿಯೊಂದು ಸಮಸ್ಯೆಗಳು ನೋಡಿ ನೀವು ಭಯ ಪಡ್ತಿರುವಂತ ಪ್ರತಿಯೊಂದು ವಿಷಯಗಳು ದೇವರ ನಿಮ್ಗೆ ಏನ್ ಮಾಡಕ್ ಸಾಧ್ಯ ಇಲ್ಲ ಪ್ರಿಯ. ಯಾವ ಸಮಸ್ಯೆಗಳು ನಿಮ್ಗೆ ಎದುರಾದ್ರೂ ಸಹ ಅವೆಲ್ಲವೂ ಸೋತು ಹೋಗುವು ಎಂಬುದಾಗಿ ದೇವ್ರ ಮುಂಜಾನೆ ಸಮಯದಲ್ಲಿ ನಮ್ಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ನಮಗೆ ಎದುರಿಸಲು, ನಮ್ಮನ್ನು ಭಯಪಡಿಸ್ಲಿಕ್ಕೆ, ನಮ್ಮನ್ನು ಅಂಜುವಂತೆ ನಮಗೆ ಎದುರಿಸಲು ಸಂಕಲ್ಪಿಸುವ ಯಾವ ಆಯುಧವು, ಯಾವ ಹೋರಾಟವು, ಯಾವ ಸಮಸ್ಯೆವು, ಯಾವ ರೋಗವು ನಮಗೆ ಏನು ಮಾಡೋಕ್ಕೂ ಸಾಧ್ಯ ಇಲ್ಲ ಪ್ರಿಯ. ಯಾಕಂದ್ರೆ ಸರ್ವಶಕ್ತನಾದ ದೇವರಿ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ನಮ್ಮೆಲ್ಲರ ಜೊತೆಲಿ ಮಾತಾಡ್ತಿದ್ರೆ ಪ್ರಿಯ. ನಿಮ್ಮ ವಾಗ್ದಾನ ಗಟ್ಟಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಡ್ರಿ. ನಮಗೆ ನಿಮಗೆ ಎದುರಿಸುವಂತ ಪ್ರತಿಯೊಂದು ಸಂಕಲ್ಪಿಸುವ ಪ್ರತಿಯೊಂದು ಆಯುಧಗಳು ಯಾವ ಜಯಿಸಲಿ ಎಂಬುದಾಗಿ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ಯಾವ ವಿಷಯ ನೀವು ಸೋತ್ ಹೋಗಿಂತ ಸ್ಥಿತಿಗಳು, ಯಾವ ಸಮಸ್ಯೆಗಳು ನೋಡಿ ನೀವು ಭಯಪಟ್ಟಂತ ಪರಿಸ್ಥಿತಿಗಳು, ಯಾವ ವಿಷಯಗಳು ನೋಡಿ ನೀವು ಅಂಜುವಂತ ಪ್ರತಿಯೊಂದು ಸಮಸ್ಯೆಗಳು ಎದುರಿಸುವಂತ ಪ್ರತಿಯೊಂದು ಸಮಸ್ಯೆಗಳು ನೀವು ಭಯಪಡುವಂತ ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ದೇವರು ಮುಂಜಾನೆ ಸಮಯದಲ್ಲಿ ಯಾವ ಆಯುಧವು ಜಯಿಸದು ಎಂಬುದಾಗಿ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಎಲ್ಲಾ ವಿಷಯದಲ್ಲಿ ದೇವರು ನಮಗೆ ಜಯವನ್ನು ಕೊಟ್ಟು ಆತ ನಮ್ಮ ಜೊತೆಲಿದ್ದು ನಮ್ಮ ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಈ ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ನಿಜವಾಗ್ಲೂ ದೇವರು ನಮಗೆ ಎದುರಾಗುವಂತ ಪ್ರತಿಯೊಂದು ಸಂಕಲ್ಪಗಳು ಎಲ್ಲವನ್ನು ದೇವರು ನಮಗೆ ಎಲ್ಲವನ್ನು ಬಿಡಿಸಿ ನಮಗೆ ಜಯ ಕೊಟ್ಟು ನಮ್ಮನ್ನು ಆಧಾರ ನೀಡಿ ನಮ್ಮನ್ನು ಕಾಯ್ದು ಕಾಪಾಡುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಾ ಇದಾರಪ್ಪ, ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ನೀವು ನೆರವೇರಿಸುವಂತ ದೇವರು, ಆಶೀರ್ವದಿಸುವಂತ ದೇವರು ಅಪ್ಪ ತಂದೆ. ದೇವರು ಎಷ್ಟು ಜನರು ಕಮೆಂಟ್ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಅವನು ಪ್ರಭಾ ನಮಗೆ ಎದುರಿಸಲು ಸಂಕಲ್ಪಿಸುವಂತ ಯಾವ ಆಯುಧವು ನಮ್ಮನ್ನು ಜಯಿಸದು ಎಂಬುದಾಗಿ ತಂದೆ ನೀವು ಇಸ್ರಾಯೇಲ್ ಜನರಿಗೆ ನೀವು ವಾಗ್ದಾನ ಮಾಡಿದಂತ ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮನ್ನು ವಾಗ್ದಾನ ಮಾಡ್ತಿದ್ದೇವಪ್ಪ. ನಮಗೆ ಎದುರಿಸಲು ಪ್ರತಿಯೊಂದು ಹೋರಾಟಗಳು, ಸಮಸ್ಯೆಗಳು, ಚಿಂತೆಗಳು, ಭಯದಲ್ಲಿದ್ದಂತ ನಮ್ಮ ಜೀವಿತವನ್ನು ಯಾವನು ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ ಪ್ರಭ. ಯಾಕಂದ್ರೆ ನೀವು ನಮ್ಗೆ ಎಲ್ಲಾ ವಿಷಯದಲ್ಲಿ ಜಯವನ್ನೇ ಕೊಡುವಂತ ದೇವರಪ್ಪ ತಂದೆ. ದೇವರು ಎಷ್ಟು ಜನರು ಯಾವ ವಿಷಯಗಳು ನೋಡಿ ಭಯ ಪಡ್ತಿರುವಂತ ಪ್ರತಿಯೊಂದು ಪರಿಸ್ಥಿತಿಗಳಿಂದ ಎಲ್ಲವನ್ನು ಬಿಡುಗಡೆ ಮಾಡಪ್ಪ. ಅವ್ರ ಜೀವಿತದಲ್ಲಿ ಒಳ್ಳೆ ಅದ್ಭುತವನ್ನು ಮಾಡುವಂತೆ ಕೃಪೆ ಮಾಡಪ್ಪ ತಂದೆ. ದೇವರೇ, ಈ ಮುಂಜಾನೆ ನೀವು ವಾಗ್ದಾನ ಮುಖಾಂತರವಾಗಿ ಪ್ರಭಾ ಎಲ್ಲರ ಜೀವಿತದಲ್ಲಿ ತಂದೆ ನೀವು ವಾಗ್ದಾನ ಅದ್ಭುತ ರೀತಿಯಾಗಿ ಪ್ರಭಾ ನೀವೇ ನೆರವೇರಿಸಿ ಆಶೀರ್ವದಿಸಿ ಎಲ್ಲಾ ವಿಷಯದಲ್ಲಿ ತಂದೆಯವರಿಗೆ ಜಯವನ್ನು ಕೊಟ್ಟು ನೀವು ಎಲ್ಲಾ ವಿಷಯದಲ್ಲಿ ತಂದೆಯವರ ಜೊತೆಲಿದ್ದು ನೀವು ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧರ ನಾಮದಲ್ಲಿ ನಾನು ಬೇಡಿ ಹೊಂದಿದ್ದೇನೆ ತಂದೆ. ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಈ ವಾಗ್ದಾನ ಸ್ವೀಕಾರ ಮಾಡ್ಕೊಂಡಿದ್ರು ಪ್ರಿಯರೇ, ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ಒಳ್ಳೆ ಲೈಕ್ ಮಾಡ್ರಿ, ಒಳ್ಳೆ ಕಮೆಂಟ್ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಪ್ರತಿ ಸಾಯಂಕಾಲ ಲೈವ್ ಇರುತ್ತೆ, ಪ್ರತಿಯೊಬ್ಬರು ಏಕೀಭವಿಸ್ರಿ ಮತ್ತು ಅನೇಕರಿಗೆ Calvary Vagdana Kannada prayer ministry share ಮಾಡ್ರಿ, ಅನೇಕರಿಗೆ ಲೈವ್ದಲ್ಲಿ ಸಹ ಅನೇಕರಿಗೆ ಶೇರ್ ಮಾಡ್ರಿ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸ್ತೇವೆ. ಮತ್ತು ಹೊಸೊಬ್ರು ಯಾರಾದರೂ ಫಸ್ಟ್ ಟೈಮ್ ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ರಿಯರೇ. ಮತ್ತು ಪ್ರತಿದಿನ ದೇವರು ತನ್ನ ವಾಕ್ಯಗಳ ಮೂಲಕವಾಗಿ ನಮ್ಮನ್ನು ಬಲಪಡಿಸಿ ನಮ್ಮ ನಡೆಸುವಂತ ದೇವರು ಪ್ರಿಯರೇ. ಆಮೇನ್. God bless you.